ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಿನ್ನೆ ಸ್ನೇಹ ಸಾಗರ ಜಾನಪದ ಮಹಿಳಾ ಡೊಳ್ಳು ತಂಡದ ರಜತ ಮಹೋತ್ಸವ ಆಯೋಜಿಸಲಾಗಿತ್ತು. ಸಮಾವೇಶವನ್ನು ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಹಾಗೂ ಹಿರಿಯ ಡೊಳ್ಳು ಕಲಾವಿದ ಬಿ.ಟಾಕಪ್ಪ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ನಗರಸಭಾಧ್ಯಕ್ಷ ಮೈತ್ರಿ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ಸಮಾವೇಶದಲ್ಲಿ ಡೊಳ್ಳು ಕುಣಿತ, ಯಲ್ಲಮ್ಮನ ನೃತ್ಯ, ಚೌಡಿಕೆ ಪದ, ಸಾಂಪ್ರದಾಯಿಕ ಗೀತೆಗಳು, ಸೋಬಾನೆ ಪದ, ಬುಡಕಟ್ಟು ಕಲೆಗಳು ಅನಾವರಣಗೊಂಡವು. ವಂದೇ ಮಾತರಂ ಗೀತೆಗೆ 150 ವರ್ಷಗಳು ತುಂಬಿರುವ ಹಿನ್ನೆಲೆಯಲ್ಲಿ ಗೀತ ಗಾಯನ ಕೂಡ ನಡೆಯಿತು. ಜನಪದ ಸ್ಪರ್ಧೆಗಳನ್ನು ಕೂಡ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳ ಸಾಧಕಿಯರನ್ನು ಸನ್ಮಾನಿಸಲಾಯಿತು. ದೂರದರ್ಶನದೊಂದಿಗೆ ಬಿ.ಟಾಕಪ್ಪ ಕಲೆಗಳನ್ನು ಉಳಿಸುವಲ್ಲಿ ಸರ್ಕಾರದ ಪಾತ್ರ ಎಷ್ಟಿದೆಯೋ ಅಷ್ಟೇ ಮುಖ್ಯವಾದ ಪಾತ್ರ ಸಾರ್ವಜನಿಕರದ್ದೂ ಆಗಿದೆ. ನಮ್ಮ ಕಲೆ ಹಾಗೂ ಆಚರಣೆಗಳನ್ನು ಉಳಿಸಿಕೊಂಡು ಬರುವಲ್ಲಿ ಮಹಿಳೆಯರ ಪಾತ್ರ ದೊಡ್ಡದು ಎಂದರು.
ಇವರು ಡೊಳ್ಳಿನ ಕಲೆಯಿಂದ ಇವರು ಹುಟ್ಕೊಂಡ್ರು. ಜೊತೆಗೆ ಬಹಳ ಮುಖ್ಯವಾಗಿ ಎಲ್ಲದನ್ನು ಸರ್ಕಾರ ಮಾಡುತ್ತೆ, ಯಾರೋ ಮಾಡ್ತಾರೆ ಅಂತ ನಾವು ಕೈ ಕಟ್ಕೊಂಡು ಕುಂತ್ರೆ ಆಗೋದಿಲ್ಲ. ನಮ್ಮ ಕೈಲಾದ ಕೆಲಸ ನಾವು ಮಾಡಲೇಬೇಕು.
ಕಲಾವಿದೆ ರಮಾ ಜಾನಪದ ಕಲೆಗಳನ್ನು ಅಭ್ಯಾಸ ಮಾಡುವ ಮೂಲಕ ಮುಂದಿನ ಪೀಳಿಗೆಗೂ ಪರಿಚಯಿಸುವ ಅಗತ್ಯವಿದೆ ಎಂದರು.
ಅದಕ್ಕೆ ಯಾರು ಮೂಲ ಕರ್ತೃ ಅಂತ ಇರೋದಿಲ್ಲ ಜನಪದ ಗೀತೆಗೆ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ, ನಮ್ಗೆ ಏನ್ ಅನ್ಸುತ್ತೋ ಅದನ್ನೇ ನಾವು ಈಗಿಂದ ಹಳೆಯದು ತಗೊಂಡೋಗ್ಬೇಕು ಹಾಗೂ ಈಗಿನ ವಿಷಯನೂ ತಗೊಂಡು ಜನಪದ ಗೀತೆನ ಪ್ರಾಕ್ಟೀಸ್ ಮಾಡಿ ಅದನ್ನ ಬೆಳೆಸ್ಬೇಕು ಅನ್ನೋದು ನನ್ನ ಇಚ್ಛೆ.
ಮತ್ತೊಬ್ಬ ಕಲಾವಿದೆ ಪ್ರವೀಣ ಯುವಜನತೆ ಜನಪದದಿಂದ ವಿಮುಖವಾಗುವುದನ್ನು ತಪ್ಪಿಸಲು ಇಂತಹ ಸಮಾವೇಶಗಳು ಅಗತ್ಯವಾಗಿದೆ ಎಂದರು.
ಎಲ್ಲ ಕಡೆ ಮಕ್ಕಳುಗಳು, ದೊಡ್ಡವರು ಎಲ್ಲರೂ ವಿಡಿಯೋ ಇದ್ದಾರೆ ಬಿಟ್ಟರೆ ಜಾನಪದ ಇದನ್ನು ನೋಡ್ತಾ ಇಲ್ಲ. ಇಂಥ ಒಂದು ಕಾರ್ಯಕ್ರಮ ಹಲವು ಕಡೆ ನಾವು ಮಾಡೋದ್ರಿಂದ ನಮ್ಮ ಸಂಸ್ಕೃತಿ, ನಮ್ಮ ಜಾನಪದ ನಿಲುವು ಉಳಿತದೆ. ಇಂಥ ಒಂದು ಸಮಾವೇಶವು ಎಲ್ಲ ಕಡೆ ಮಾಡುವುದು ನಮಗೆ ತುಂಬ ಒಂದು ಹೆಮ್ಮೆಯ ವಿಷಯ.